ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸುವಂಥ ಬಿಗ್ ಸ್ಟೋರಿ. ಇದು ರಾಜಕೀಯವಾಗಿ ಆಂತರಿಕವಾಗಿ ಸದ್ದು ಮಾಡ್ತಾ ಇರೋದು. ಒಂದಿಷ್ಟು ಖಚಿತ ಮೂಲಗಳೇ ಈ ಸುದ್ದಿಯನ್ನ ಕೈಪಾಳಿದ ಆಡಳಿತ ಪಕ್ಷದ ನಾಯಕರುಗಳೇ ಈ ಸುದ್ದಿಯನ್ನ ಹೊರಗಿಡ್ತಿದ್ದಾರೆ. ರಿಪೋರ್ಟ್ಗಳು ಕೂಡ ಬರ್ತಾ ಇದ್ದಾವೆ. ಏನದು ಹಾಗಾದ್ರೆ? ಕೆಲವು ಪ್ರಭಾವಿ ಮಂತ್ರಿಗಳು ಸರ್ಕಾರ ಉರುಳಿಸೋದಿಕ್ಕೆ ನಿಂತು ಬಿಟ್ರ? ರಾಷ್ಟ್ರಪತಿ ಆಳ್ವಿಕೆಯ ಮಾತು ಮತ್ತು ಮಧ್ಯಂತರ ಎಲೆಕ್ಷನ್ನ ಸುದ್ದಿ ದಿಢೀರ್ ಅಂತ ಸಿಡಿತಿರೋದು ಯಾಕೆ? ವೆರಿ ಇಂಟ್ರೆಸ್ಟಿಂಗ್, ನಂಬೋದಿಕ್ಕೆ ಸ್ವಲ್ಪ ಕಷ್ಟ ಅನಿಸಿದ್ರು ಕೂಡ ಈ ಹನಿ ಟ್ರ್ಯಾಪ್ ಕೇಸ್ ಬೆಳಕಿಗೆ ಬಂದಿರೋ ಹೊತ್ತಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಹಾಗಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಾಜಕಾರಣದಲ್ಲಿ ಯಾವುದು ಇವತ್ತು ಪ್ಲಾನ್ ಆಯಿತು, ಇವತ್ತು ಚರ್ಚೆ ಆಯಿತು ಅಂದ ತಕ್ಷಣ ನಾಳೆಗೆ ಆಗೇ ಬಿಡಬೇಕು ಅಂತಿಲ್ಲ. ಹಾಗಂತ ನಾಳೆಗೆ ಆಗಿಲ್ಲ ಅಂದ ಮಾತ್ರಕ್ಕೆ ಆ ಪ್ರಯತ್ನ ನಡೆದಿಲ್ಲ ಅಂತ ಅರ್ಥವೂ ಅಲ್ಲ. ಹತ್ತು ಹಲವು ಪ್ರಯತ್ನಗಳು ನಡೀತವೆ, ಅದರಲ್ಲಿ ಒಂದು ಯಶಸ್ವಿ ಆಗತ್ತೆ. ಈಗ ಅತಿ ದೊಡ್ಡ ಬೆಳವಣಿಗೆಯೊಂದರ ತಯಾರಿ. ಈಗ ಸದ್ಯಕ್ಕೆ ಅಂಥದ್ದೊಂದು ಊಹೆ ಮಾಡದಂಥ ಒಂದು ರಾಜಕೀಯ ಬೆಳವಣಿಗೆಗೆ ಮುಹೂರ್ತ ಇಡ್ತಾ ಇದ್ದಾರಂತೆ ಪ್ರಭಾವಿ ಮಿನಿಸ್ಟರ್ಸ್. ಅದರಲ್ಲೂ ಈ ಹನಿ ಟ್ರ್ಯಾಪ್ ಕೇಸ್ ಬೆನ್ನಲ್ಲೇ. ಏನದು ಅಂತ ಕೇಳಿದ್ರೆ, ಸದ್ಯ ಈಗ ಪಕ್ಷದ ಒಳಗಡೆ, ಕಾಂಗ್ರೆಸ್ನ ಒಳಗಡೆಯೇ ಇರುವ ದೊಡ್ಡ ನಾಯಕನೇ ಈ ಹನಿ ಟ್ರ್ಯಾಪ್ ಹಿಂದಿರುವ ಸೂತ್ರಧಾರ ಅಂತ ಹೇಳಲಾಗ್ತಿದೆಯಲ್ವಾ. ರಾಜಣ್ಣ ಮತ್ತು ಅವರ ಪುತ್ರಂದು ಪ್ರಯತ್ನ ಆಗಿದೆ ಅಂತ ಅವರೇ ಒಪ್ಕೊಂಡ್ರು. ಸಾಕ್ಷಿ ಇದೆ, ದಾಖಲೆ ಇದೆ, ರಾಹುಲ್ ಗಾಂಧಿ ಅವ್ರಿಗೂ ಕೊಡ್ತೀವಿ ಅಂತ. ಬಟ್ ಈಗ ಅದು ತನಿಖೆಗೆ ಹೋಗುತ್ತೋ ಇಲ್ವೋ, ಸುಮ್ಮನೆ ಮಾತುಕತೆ ಎಲ್ಲ ಮುಗಿಸ್ತಾರೋ, ನ್ಯಾಯಾಂಗ ತನಿಖೆ ಅಂತ ಕೊಟ್ಟು ತಾರ್ಕಿಕ ಅಂತ್ಯಕ್ಕೆ ಹೋಗದೆ ಅಲ್ಲಿಗೆ ಬಿದ್ದು ಹೋಗುತ್ತೋ ಗೊತ್ತಿಲ್ಲ. ಆದರೆ ಹೇಳಿಕೊಳ್ಳದೇ ಇರುವಂಥ ಇಬ್ಬರು ಮಿನಿಸ್ಟರ್ಸ್ ಇದ್ದಾರೆ. ಅವರು ಅಸಲಿಗೆ ಒಳಗೊಳಗೆ ಏನು ಮಾಡಬೇಕೋ ಅದನ್ನು ಮಾಡ್ತಿದ್ದಾರೆ. ಯಾವ ಬಿಗ್ ಲೀಡರ್ ಇಂಥದ್ದೊಂದು ಕೆಲಸಕ್ಕೆ ಕೈ ಹಾಕಿದ್ರೋ, ಹನಿಜಾಲದ ಮೂಲಕ ಖೆಡ್ಡ ತೋಡಿದ್ರೋ ಆ ವ್ಯಕ್ತಿಯ ಬಣ್ಣ ಬಯಲು ಮಾಡೋದಿಕ್ಕೆ ಅದು ಎಷ್ಟು ಕಾಸ್ಟ್ಲಿ ಆಗ್ಬೋದು ಅಂದರೆ ಸರ್ಕಾರದ ಬುಡವೇ ಶೇಕ್ ಆದರೂ don't care ಅನ್ನೋ ಮಟ್ಟಿಗೆ ಇಬ್ಬರು ಮಂತ್ರಿಗಳು ಸಿಡಿದೆದ್ದಿದ್ದಾರಂತೆ. ಒಬ್ಬರು ಬೆಂಗಳೂರು ವ್ಯಾಪ್ತಿಯ ಮಿನಿಸ್ಟರು, ಇನ್ನೊಬ್ಬರು ಉತ್ತರ ಕರ್ನಾಟಕದ ಒಬ್ಬರು ಮಿನಿಸ್ಟರು. ಅವ್ರಿಗಲ್ಲ, ಅವ್ರ ಮಕ್ಕಳಿಗೆ ಹನಿ ಟ್ರ್ಯಾಪ್ ಮಾಡಲಾಗಿದೆ. ಕಿರಿ ವಯಸ್ಸಿನವ್ರಿಗೂ ಕೂಡ, ಅಂದರೆ ಇಪ್ಪತ್ತು ಇಪ್ಪತ್ತೈದು ವಯಸ್ಸಿನವ್ರಿಗೂ ಕೂಡ ಪ್ರಯತ್ನಗಳಾಗಿವೆ, ಅಥವಾ ಕೆಲವರು ಹನಿ ಟ್ರ್ಯಾಪ್ಗೂ ಬಿದ್ದಿದ್ದಾರೆ ಅನ್ನುವಂಥ ಚರ್ಚೆಗಳೆಲ್ಲ ಆಗ್ತಾ ಇದ್ದು, ಆ ಮಂತ್ರಿಗಳೀಗ ಸಿಡ್ದೆದ್ದಿರೋದು ನಮ್ಮ ಕುಟುಂಬದ ತನಕ ಬಂದ್ರ ನೋಡೇ ಬಿಡ್ತೀವಿ, ಇನ್ನು ಬಿಡೋ ಚಾನ್ಸೇ ಇಲ್ಲ ಅನ್ನೋ ರೀತಿಯಲ್ಲಿ ಇದನ್ನು ಹೈಕಮಾಂಡ್ಗೂ ತಲುಪಿಸಿ, ನೇರ ನೇರ Siddaramaiah ನವ್ರಿಗೆ ಸಾಕ್ಷಿ ತಂದು ತೋರಿಸಿ, ನೋಡಿ ಏನೇನು ನಡೆಸಿದ್ದಾರೆ ನಮ್ಮ ಪಕ್ಷದ ಒಳಗಡೆ ಅಂತ ಎಲ್ಲ ವಿಚಾರಗಳನ್ನು ಇಟ್ಟು, ಇನ್ನು ನಾವು ಯಾವುದೇ ಹಂತಕ್ಕೆ ಹೋದರೂ ಇದನ್ನು ಬಿಡಲ್ಲ ಅಂತ ಸೆಡ್ ಹೊಡೆದಿದ್ದಾರಂತೆ. ಸೊ ಡೆಲ್ಲಿ ಮಟ್ಟದಲ್ಲಿ ರಾಹುಲ್ ಗಾಂಧಿಯವರ ಗಮನಕ್ಕೆಲ್ಲ ತಂದು ಕೊನೆಗೆ ಇದಕ್ಕೊಂದು ತಾರ್ಕಿಕ ಅಂತ್ಯ ತಗೊಂಡು ಹೋಗ್ತೀವಿ, ನೀವು ತನಿಖೆ ಮಾಡಿಸ್ತಿರೋ ಬಿಡಿಸ್ತಿರೋ, ನಾವಂತೂ ಇದನ್ನು ಬಿಡಲ್ಲ ಅನ್ನೋ ರೀತಿಯಲ್ಲಿ ಪಕ್ಷದಿಂದಲೇ ಒಂದು ಕ್ರಮ ಆದರೆ ತುಂಬ ಒಳ್ಳೆಯದು. ಕಾನೂನಾತ್ಮಕವಾಗಿ ಹೊರಗಡೆ ಪೊಲೀಸರ ಮೂಲಕ ಆಗತ್ತೋ ಬಿಡತ್ತೋ ನಮಗೆ ಬೇಕಾಗಿಲ್ಲ, ಪಕ್ಷದ ಮೂಲಕ ಆದರೆ ತುಂಬ ಒಳ್ಳೆಯದು, ಎಲ್ಲ ಇದ್ದಂಗಿರತ್ತೆ. ದೊಡ್ಡ ತಲೆ ಒಂದು ಉರುಳೆ ಬಿಡಲಿ, ಇಲ್ಲವಾದಲ್ಲಿ ನಾವು ಅದನ್ನು ಮಾಡ್ತೀವಿ ಅಂತ ಕೂತಿದ್ದಾರಂತೆ. ಏನು ಹಾಗಾದರೆ ಅವರ ಪ್ಲ್ಯಾನು? ಸದ್ಯ ಈಗ ನೀವು ಸಿ ಎಂ ಆಗಿರುವಾಗಲೇ, Siddaramaiah ನವರು ಸಿ ಎಂ ಆಗಿರುವಾಗಲೇ ಇಷ್ಟೆಲ್ಲ ನಡೀತಿದೆ ಅಂದರೆ, ಸಿ ಎಂ ಏನಾದರೂ ಚೇಂಜ್ ಆದರೆ ಬೇರೆಯವರು ಬಂದು ಕೂತ್ರೆ ಏನಾಗಬಹುದು ನಮ್ಮ ಕಥೆ? ನೀವಿರೋವಾಗಲೇ ಈ ಅವಧಿಯಲ್ಲೇ ಇಂತಿಂಥದ್ದು ನಮ್ಮ ಕುತ್ತಿಗೆಗೆ ಬರ್ತಾ ಇದೆ ಅಂದರೆ ಏನಾಗಬಹುದು? ಅಂಥ ಸಮಯ ಬಂದರೆ ನಾವು ಸೂಚಿಸಿದವರೇ ಸಿ ಎಂ ಆಗಬೇಕು. ಇಲ್ಲ ಅದನ್ನು ಮೀರಿ ಹೈಕಮಾಂಡ್ ಏನಾದರೂ ನಿರ್ಧಾರ ತಗೊಂಡ್ರೆ ನಾವು ಶಾಸಕರ ಜೊತೆಗೆ ಕಿತ್ತೆದ್ದು ನಡೆಯೋಕ್ಕೂ ರೆಡಿ. ಮತ್ತು ನಮಗೆ ಸರ್ಕಾರದಲ್ಲಿ ಇದೇ ರೀತಿ ಉಸಿರು ಕಟ್ಟಿಸ್ತಾ ಇದೆ ಪರಿಸ್ಥಿತಿ, ನ್ಯಾಯ ಸಿಗ್ತಾ ಇಲ್ಲ ಅಂದರೆ ನಮ್ಮ ದಾರಿ ನಾವು ನೋಡ್ಕೊಳ್ಬೇಕಾಗತ್ತೆ ಅನ್ನೋ ಮೆಸೇಜ್ ಕೊಟ್ಟಿದ್ದು, ಕೊನೆಗೆ ರಾಷ್ಟ್ರಪತಿ ಆಳ್ವಿಕೆ ಬಂದರೂ ಪರವಾಗಿಲ್ಲ ಅನ್ನೋ ತನಕ ಹೋಗಿದೆಯಂತೆ ಚರ್ಚೆ. ಮಧ್ಯಂತರ ಎಲೆಕ್ಷನ್ ಆಗಲಿ, ಚುನಾವಣೆ ಬೇಗ ಬರಲಿ, ಆ ಮೂಲಕ B J P J D S ಮೈತ್ರಿ ಸರ್ಕಾರ ಬಂದರೆ ನಾವು ಬಲ ಕೊಡ್ತೀವಿ ಅನ್ನೋ ತನಕ ಚರ್ಚೆಗಳು. ಇದೇನು ಇವತ್ತಾಯಿತು ನಾಳೆ ಆಗೇ ಬಿಡ್ತು ಅಲ್ಲ. ಬಟ್ ಕಾಂಗ್ರೆಸ್ನಲ್ಲಿ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಇಷ್ಟು ದೊಡ್ಡ ಅನ್ಯಾಯ ಓಪನ್ ಆಗಿ ಸಾಕ್ಷಿ ಇದೆ ನಮ್ಮ ಹತ್ರ, ಆದರೂ ಹೈಕಮಾಂಡ್ ನ್ಯಾಯ ಕೊಡ್ತಿಲ್ಲ ಅಂದರೆ ಸುಮ್ಮನಿರಬೇಕಾ ಅನ್ನೋ ಮಟ್ಟಿಗೆ ಸಿಡ್ದೆದ್ದಿದ್ದಾರೆ ಸಚಿವರು. ನಾಳೆ ಮೈತ್ರಿ ಸರ್ಕಾರ ಬಂದು ನಾವು ಅಲ್ಲಿ ಹೋಗಿ ಬಲ ಕೊಡೋಕ್ಕೂ ಹಿಂದೆ ಮುಂದೆ ನೋಡಲ್ಲ ಅನ್ನೋ ಮಟ್ಟಿಗೆ ಮೆಸೇಜ್ ಈಗ ರವಾನೆ ಆಗ್ತಿದೆಯಂತೆ. ಇದೆಲ್ಲ ನೋಡಿ ಒಂದಕ್ಕೊಂದು ಪೂರಕವಾಗಿ ಆಗ್ತಾ ಇದೆ. ಇದೆಲ್ಲ ಒಂದಿಷ್ಟು ಜನ ಸಚಿವರು ಸಿಡಿದೆದ್ದಿದ್ದಾರೆ, ಅವರಷ್ಟೇ ಅಲ್ಲ ಬೇರೆ ಮಿನಿಸ್ಟರ್ಗಳು ಸಪೋರ್ಟ್ ಕೊಡ್ತಿದ್ದಾರೆ ಇವ್ರಿಗೆ ನ್ಯಾಯ ಸಿಗಲಿ ಅಂತ. ಫಾರ್ ಎಕ್ಸಾಂಪಲ್ Satish jarakiholi ಅವರು ಈ ಯಾರ್ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೋ ಅವ್ರ ಪರ ನಾನು ನಿಲ್ತೀನಿ, ಹೈಕಮಾಂಡ್ ಜೊತೆ ಮಾತಾಡ್ತೀನಿ ಅಂತಿದ್ದಾರೆ. ಅವರೆಲ್ಲರ ಪರವಾಗಿ ರಾಜಣ್ಣವ್ರಿಗೆ ದೂರು ಕೊಡಿ ಅಂತ ಹೇಳಿದ್ದೆ Satish jarakiholi ಅಂತ ಗೊತ್ತಾಯ್ತಲ್ವ, ಅವರೇ ಹೇಳ್ಕೊಂಡ್ರು ಇದನ್ನು ಇಲ್ಲಿಗೆ ಬಿಡೋಕ್ಕಾಗಲ್ಲ, ತಾರ್ಕಿಕ ಅಂತ ತಗೊಂಡು ಹೋಗಲೇಬೇಕು, ಆ ಕಿಂಗ್ ಪಿನ್ ಬಣ್ಣ ಬಯಲಾಗಲೇಬೇಕು, ಆಲ್ರೆಡಿ ನಮ್ಮ ಫ್ಯಾಮಿಲಿ ರಮೇಶ್ ಜಾರಕಿಹೊಳಿಗೆ ಆಗಿತ್ತಲ್ಲ ಅನ್ನೋದನ್ನು ಅವ್ರು ಓಪನ್ ಆಗಿ ಹೇಳಿದ್ರು, ಇದನ್ನು ಬಿಡಲ್ಲ ಅಂತ ಓಪನ್ ಆಗಿ ಹೇಳಿದ್ರು. ಸೊ ಇವರೆಲ್ಲರೂ ಕೂಡ ಈಗ ಬಿಗ್ ಲೀಡರ್ಸು, ಪ್ರಭಾವಿ ಮಂತ್ರಿಗಳು, ಅನ್ಯಾಯಕ್ಕೆ ಒಳಗಾದವರು ಮತ್ತು ರಾಜಕೀಯವಾಗಿ ಲೆಕ್ಕಾಚಾರ ಇರೋರು ಎಲ್ಲರೂ ಒಗ್ಗೂಡಿದ್ದಾರೆ ನೋಡಿ. ಇದಕ್ಕೆ ಸಾಕ್ಷಿ ಅನ್ನುವಂತೆ ಕುಮಾರಸ್ವಾಮಿಯವ್ರ ಜೊತೆ Satish jarakiholi ಅವರ ನೈಟ್ ಮೀಟಿಂಗ್ ಆಗಿದೆ. ಯಾಕಾಯಿತು ಮೀಟಿಂಗು? ಶತ್ರುವಿನ ಶತ್ರು ಮಿತ್ರ ಅನ್ನೋ ಲೆಕ್ಕಾಚಾರದಲ್ಲಾಗಿರಬಹುದು, ಇಲ್ಲ ರಾಜಕೀಯ ಲೆಕ್ಕಾಚಾರದಲ್ಲಾಗಿರಬಹುದು. ಹನಿ ಟ್ರ್ಯಾಪ್ ವಿಚಾರವೇ ಮಾತುಕತೆ ಆಗಿದೆ ಅನ್ನೋ ಸುದ್ದಿ ಬೇರೆ ಬಂದಿದೆ. ಈ ಹೊತ್ತಲ್ಲಿ ರಾಜ್ಯದ ಕೈ ಮಿನಿಸ್ಟರ್ ಒಬ್ಬರು ಕೇಂದ್ರ ಮಂತ್ರಿಯನ್ನು ಭೇಟಿಯಾಗ್ತಾರೆ ಅಂದರೆ ಏನು ಕಾರಣ ಇರುತ್ತೆ? ಕುಮಾರಸ್ವಾಮಿ ಅವ್ರ ಜೊತೆಗೆ Satish jarakiholi ಅವ್ರಿಗೆ ಬೇರೆ ಏನು ವಿಚಾರಗಳಿರಬಹುದು? ಸಹಜವಾಗಿ ಏನೋ ಒಂದು ಬಿಗ್ ಡೆವಲಪ್ಮೆಂಟ್ನ ಸುಳಿವು ಇರಬಹುದು ಇದು. Satish jarakiholi ಅವರು ಕುಮಾರಸ್ವಾಮಿ ಅವ್ರನ್ನ ಮಾತಾಡಿರೋದು. ಮತ್ತೊಂದು ಕಡೆ Bjp ನೋಡಿ ಇಲ್ಲಿನ ನಾಯಕತ್ವದ ಸಮರಕ್ಕೆ ಬ್ರೇಕ್ ಹಾಕೋಕೆ ಹೊರಟಿದೆ. ನೀವು ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಹಾಗೆ ಮುಂದುವರಿತಾರೆ, ನಾವು ಬೇರೆ ವ್ಯವಸ್ಥೆ ಮಾಡ್ತೀವಿ ಅನ್ನೋ ತನಕ ಮೆಸೇಜ್ ಕೊಡೋ ಥರ ಕಾಣಿಸ್ತಿದೆ. ವಿಜಯೇಂದ್ರ ಬಣಕ್ಕೂ ಶಾಕು, yatnal ಟೀಮ್ಗೂ ಶಾಕು, ಎರಡೂ ಬಣದವರು ನೋಟಿಸ್ ಕೊಡಲಾಗಿದೆ.
ಯಾರು ಬಾಯ್ ಬಡ್ಕೊಳ್ತಿದ್ದಾರೋ ಅವ್ರನ್ನ ಉಚ್ಚಾಟಿಸೋದಕ್ಕೂ ರೆಡಿಯಾಗಿದೆ. ಸೊ ನಾಯಕತ್ವದ ಜಗಳವನ್ನು ನೋಡ್ಕೊಂಡು ಕೂರೋಕ್ ಸಾಧ್ಯ ಇಲ್ಲ, ಬೇರೆ ಆಯ್ಕೆಗಳಿವೆ ಅನ್ನೋ ಮೆಸೇಜು ಇರಬಹುದು. ಅದು ನಾಳೆ ಏನು ಬೇಕಾದರೂ ಆಗಬಹುದು ರಾಜ್ಯ ರಾಜಕಾರಣದಲ್ಲಿ ಅನ್ನೋದರ ಒಂದು ಸುಳಿವಿನಂತೆ ಕಾಣಿಸ್ತಿದೆ. ಬಿ ಜೆ ಪಿಯಲ್ಲಿ ಆಗ್ತಿರೋ ಆ್ಯಕ್ಷನ್ನು, ಕೈ ಮಂತ್ರಿ ಕೇಂದ್ರ ಮಂತ್ರಿ ಮೀಟಿಂಗು ಮತ್ತು ಕೈಪಾಳ್ಯದಲ್ಲಿ ಸಿಡಿದೆದ್ದಿರುವ ಮಂತ್ರಿಗಳು. ಒಂದೋ ನಮಗೆ ನ್ಯಾಯ ಸಿಗಬೇಕು, ಇದನ್ನು ಸಹಿಸಿಕೊಂಡು ಬಾಯಿ ಮುಚ್ಚಿಕೊಂಡು ಎಲ್ಲ ಸರಿ ಇದೆ ಅನ್ನೋ ಥರದಲ್ಲಿ ನಾವು ಇನ್ನು ಕೂರಲಾರೆವು ಅನ್ನುವಂಥ ಮೆಸೇಜು. ಈ ಹನಿ ಟ್ರ್ಯಾಪ್ ಕೇಸು ಸುಮ್ಮನೆ ಅಲ್ಲ, ಇದು ಸರ್ಕಾರವನ್ನೇ ಶೇಕ್ ಮಾಡೋ ಮಟ್ಟಿಗೆ ಬೆಳವಣಿಗೆಗಳಾಗ್ತಿದ್ದಾವೆ. Siddaramaiah ನವರು ನಿನ್ನ ಮನಸ್ಸಿಗೆ ಹೆಂಗೆ ಬರುತ್ತೋ ಹಂಗೆ ಮಾಡಪ್ಪ ಅಂತ ರಾಜಣ್ಣವ್ರಿಗೆ ಹೇಳಿದ್ರು. ಸೆಷನ್ನಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಅವರೇ ಪರ್ಮಿಷನ್ ಕೊಟ್ಟರು ಅನ್ನೋದನ್ನು ಓಪನ್ ಆಗಿ ಹೇಳಿದಾರಲ್ಲ. ಸೊ ಇದು ಹೊರಗಡೆ ಬರಲಿ ಅಂತಾನೆ ಬಿಟ್ಟಿದ್ದಾರೆ. ಪಕ್ಷಕ್ಕೆ ಮುಜುಗರ ಆಗತ್ತೆ ಅನ್ನೋದು ಬಿಡತ್ತೆ ಅನ್ನೋದೆಲ್ಲ ಬೇರೆ ವಿಚಾರ. ಬರಲಿ ಅಂತಾನೆ ಬಿಟ್ಟಿದ್ದಾರೆ ಅಂದರೆ ಇದ್ರ ಹಿಂದೆ ಬೇರೆಯದ್ದೇ ಲೆಕ್ಕಾಚಾರಗಳಿವೆ ಅನ್ನೋದು ವೆರಿ ವೆರಿ ಕ್ಲಿಯರ್. ಸೊ ಮಾಡು ಇಲ್ಲವೇ ಮಾಡಿ. ಈ ಮೂರ್ನಾಲ್ಕು ಜನ ಮಿನಿಸ್ಟರ್ಸ್ ನಿಂತಿರೋದೀಗ ಹೈಕಮಾಂಡ್ ನ್ಯಾಯ ಕೊಡಲಿ, ತಲೆದಂಡ ಆಗಲಿ, ಇಲ್ಲವಾದಲ್ಲಿ ನಾವು ನಮ್ಮ ದಾರಿ ನೋಡ್ಕೊಳ್ತೀವಿ ಅನ್ನೋ ತನಕ ಚರ್ಚೆಗಳು ಶುರುವಾಗಿದ್ದು, ಅದಕ್ಕೆ ಪೂರಕವಾದ ಮೀಟಿಂಗು ಬಿ ಜೆ ಪಿಯಲ್ಲಿನ ಬೆಳವಣಿಗೆಗಳು ಕೂಡ ಗಮನ ಸೆಳೀತಿವೆ. ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.